ಯಾರು ಆರ್ಡ್ರ್ ಮಾಡಿರೋದು?
A W sir.
ಹಾಂ, A double ಅವರು ಆರ್ಡರ್ ಮಾಡಿದಾರಾ?
A W sir.
ನಮಸ್ಕಾರ, ಇದು Suddigara ಸತ್ಯದ ಕೂಗು. ಚಿಕ್ಕಲಾಲ್ಬಾಗ್ ಉಪವಿಭಾಗ, ಬೆಂಗಳೂರು ನೀರು ಸರಬರಾಜು ಮಂಡಳಿ ಚಿಕ್ಕಲಾಲ್ಬಾಗಲ್ಲಿರುವಂತಹ ಟೆಲಿಫೋನ್ ಆಪರೇಟ್ರು, ಟೆಲಿಫೋನ್ ಆಪರೇಟ್ರಾ ಇಲ್ಲ ಮೀಟರ್ ರೀಡ್ರಾ ಇಲ್ಲ ಡೀಲ ಪ್ರಸನ್ನ ಮೀಟರ್ ರೀಡರ್ ಸುಮಾರು ವರ್ಷಗಳಿಂದ ಇಲ್ಲೇ ಠಿಕಾಣಿ. ಯಾಕೆ ನೋಡಿ, ತಿಪ್ಪೇಸ್ವಾಮಿ ಅನ್ನೋರು ನಮ್ಮ ಬೆಂಗಳೂರು ನೀರು ಸರಬರಾಜು ಮಂಡಳಿಯ ಚಿಕ್ಕಲಾಲ್ಬಾಗ್ ಉಪವಿಭಾಗದಲ್ಲಿರುವಂಥ ಟೆಲಿಫೋನ್ ಆಪರೇಟ್ರು ಟೆಲಿಫೋನ್ ಆಪರೇಟ್ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಕಮರ್ಷಿಯಲ್ ನೀರು ಮಾಪನ ಅಂದರೆ ಮೀಟರ್ ರೀಡಿಂಗ್ ಹೋಗ್ತಾ ಇದ್ದಾರಂತೆ, ಅದು ಅನಾಧಿಕೃತವಾಗಿ. ನಾವು ಫೋನಿನ ಮೂಲಕ ಕೇಳಿದಾಗ ಬನ್ನಿ ಅವರ ಖುದ್ದಾಗಿ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಮತ್ತು ನೀವು ಕಮರ್ಷಿಯಲ್ ಎಲ್ಲ ಕಡೆ ನೀನೇ ಮೀಟರ್ ರೀಡಿಂಗ್ ಮಾಡ್ತಿದ್ರಿ ಅಂತ ನಮಗೆ ಮಾಹಿತಿ.
ಇದು ಕಮರ್ಷಿಯಲ್ ನಾನು ಮಾಡ್ತಿಲ್ಲ ಸರ್.
ಮತ್ತು ಯಾರು ಮಾಡ್ತಾ ಇದ್ದಾರೆ?
ಅವರು ಇನ್ನೊಬ್ರು ಇನ್ಸ್ಪೆಕ್ಟರ್ ಇರ್ತಾರೆ ಸರ್.
ಯಾರು ಇನ್ಸ್ಪೆಕ್ಟರ್? ಯಾರು?
ಸತೀಶ್ ಗೌಡ.
ಸತೀಶ್ ಗೌಡ್ರಾ?
ಹಾ ಹೌದು ಸರ್.
ಸತೀಶ್ ಗೌಡ್ರಾ? ಯಾರು ಬೇರೆಯವ್ರು ಯಾರು?
ಕಮರ್ಷಿಯಲ್ ಅವರೇ ಸರ್ ಮಾಡ್ತಾರದು, ಸತೀಶ್ ಗೌಡ.
ಈ B V K Iyengar road, Anchepete, hospital road, Chickpet.
Domestic ಎಲ್ಲ ನಾವು ಸರ್ ಮಾಡೋದು ಮನೆದು.
ಹಾಂ
ಮನೆದ್ ಮನೆದ್ ನಾವೆಲ್ಲ ಮಾಡ್ತಿರೋದು. ಅವ್ರು ಕಮರ್ಷಿಯಲ್ ಬಂದು ಅವರು ಸರ್, ಅವರು ಇವಾಗ ಸತೀಶ್ ಗೌಡ್ರ ಅಂತ ಇದ್ರು, ಈಗ ಅವರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ ಸರ್.
ಹಾಂ ಟ್ರಾನ್ಸ್ಫರು ರಿಟೈರ್ಡ್ ಆಗಿದ್ದಾರಾ?
ಟ್ರಾನ್ಸ್ಫರ್ ಆಗಿದ್ದಾರೆ ಸರ್. ಈಗ ಇನ್ನೊಬ್ರು ಹೊಸಬರು ಬಂದಾರೆ ಸರ್.
ಯಾರ ಹೆಸರು ಅವ್ರದ್ದು?
ಸರ್ ಶ್ರೀನಿವಾಸ್ ಅಂತ ಇನ್ನ ರೀಸೆಂಟ್ ಆಗಿ ಬಂದಿದ್ದಾರೆ ಸರ್.
ಹಾಂ, ಮತ್ತು ಇವಾಗ ನೀನು ಎಲ್ಲೂ ಮೀಟ್ರ್ ರೀಡಿಂಗ್ ಹೋಗ್ತಾ ಇಲ್ವಾ?
ಹೋಗ್ತಾ ಇದೀವಿ ಸರ್.
ನೀವು ಹೋಗ್ತಾ ಇದ್ದೀರಾ?
ಹೌದು ಸರ್.
ಹೇಗೆ ಹೋಗ್ತೀರಾ ನೀವು? ಯಾವ ಆಧಾರದ ಮೇಲೆ ಹೋಗ್ತೀರಾ?
ಸರ್ ಆಫೀಸ್ ಕಡೆಯಿಂದ ಇದಾಗಿದೆ ಸರ್, ಆರ್ಡರ್ ಆಗಿದೆ.
ಏ ಆರ್ಡ್ರ್ ಆಗಿದೆಯಾ?
ಹ್ಞೂ ಹ್ಞೂ A W sir.
ಯಾರು ಆರ್ಡ್ರ್ ಮಾಡಿರೋದು? ಹಾಂ, A double ಅವರು ಆರ್ಡರ್ ಮಾಡಿದಾರಾ?
A W sir. ಅದ ಆರ್ಡರ್ ಹಾಕಿ sir, office order sir.
Office order copy ಇದೆಯಾ ನಿಮ್ಮ ಹತ್ರ? ಟೆಲಿಫೋನ್ ಆಪರೇಟ್ರು ಮೀಟ್ರ್ ರೀಡಿಂಗ್ ಮಾಡಬೇಕಂತ ಇದೆಯಾ ಆದೇಶ?
So ಅಲ್ಲ, ಹಾಕಿದ್ರೆ ಮಾಡ್ಬೋದು ಸರ್.
ಅಲ್ಲ, ಮಾಡ್ಬೋದು, ನಂಗೆ ಗೊತ್ತಿಲ್ಲಪ್ಪ. ನೀನು telephone operator commercial meter reading ಮಾಡ್ಬೋದಾ?
ಕಮರ್ಷಿಯಲ್ ನಾನು ಮಾಡ್ತಿಲ್ಲ ಸರ್, ಮನೆದು.
ನೀನು ಮನೇಲಿ ಮಾಡ್ತಿದ್ದೀಯಾ?
ಹೌದು ಸರ್.
ಅಲ್ಲ, ಮೀಟ್ರ್ ರೀಡಿಂಗ್ ಮಾಡ್ಬೋದಾ ನೀವು?
ಹಾ ಹೌದು ಸರ್.
ಅಲ್ಲ, ಆದೇಶ ಇದೆಯಾ?
ಸರ್ ಆಫೀಸ್ ಆರ್ಡರ್ ಹಾಕಿದ್ರೆ ಮಾಡ್ಬೋದು ಸರ್, ಆದೇಶ ಇದೆ ಸರ್.
ಯಾರ ಆದೇಶ ಇದೆ?
Sir A W sir, A W order sir.
ಎಡ A double ಅವ್ರು ಆರ್ಡರ್ ಮಾಡಿದಾರಾ? ಅದು ಕಾಪಿ ನಿಮ್ಮ ಹತ್ರ ಇದೆಯಾ?
ಸರ್ ಏನಾಗಬೇಕಾಯ್ತು ಹೇಳಿ ಸರ್ ನಮ್ಮ ಕಡೆಯಿಂದ. ಯಾಕೆ ಯಾಕೆ ಸರ್ ಹಂಗೆ ಕೇಳ್ತಾ ಇದ್ದ?
ಅಲ್ಲಪ್ಪ, ಆರ್ಡ್ರ್ ಎ ಡಬಲ್ ಮಾಡಿದಾರಲ್ವಾ ನೀವು, ರೆಸಿಡೆನ್ಸಿ ರೀಡಿಂಗ್ ಮಾಡಿ ಅಂತ.
ಹ್ಮ್ ಹೌದು.
ಹೌದು ಸರ್.
ಕಮರ್ಷಿಯಲ್ ನೀವು ಮಾಡ್ತಾ ಇಲ್ವಾ?
ಕಮರ್ಷಿಯಲ್ ಮಾಡ್ತಾ ಇಲ್ಲ ಸರ್.
ಹಾಂ, ಆ ನಿಮಗೆ ಮಾಡಿ ಅಂತ ಇದ್ದಾರೆ ಇದೆಯಲ್ಲ ಆರ್ಡ್ರು, ಅದು ಕಾಪಿ ಇದೆಯಾ ನಿನ್ನ ಹತ್ರ?
ಹಾಂ, ಹೌದು ಸರ್, ಐತೆ ಸರ್.
ಹಾಂ, ಒಂದು ಕಾಪಿ ಕೊಡ್ತೀರಾ?
ಸರ್, ಏನ್ ಆಗ್ಬೇಕಾಯ್ತು ಹೇಳಿ ಸರ್ ನಮ್ಮ ಕಡೆಯಿಂದ.
ನಿಮ್ಮ ಕಡೆ ಏನೂ ಆಗಬೇಕಿಲ್ಲ ನನಗೆ. ನೀನು ಕಮರ್ಷಿಯಲ್ ಎಲ್ಲ ಕಡೆ ಹೋಗಿ ಮೀಟ್ರ್ ರೀಡಿಂಗ್ ಮಾಡ್ತಿದ್ಯಾ ಅಂತ ಮಾಹಿತಿ. ನೀನು ಟೆಲಿಫೋನ್ ಆಪ್ರೇಟ್ರು, ನೀನು ಮಾಡ್ಬೋದಾ ಅಂತ ಅಷ್ಟೇ ಮಾಹಿತಿ.
ಸರ್, ಮಾಡ್ತಾ ಇಲ್ಲ, ಕಮರ್ಷಿಯಲ್ ಮೀಟರ್ ರೀಡಿಂಗ್ ಮಾಡ್ತಾ ಇಲ್ಲ ಸರ್.
ರೆಸಿಡೆನ್ಸಿ ಮಾಡ್ತಾ ಇದ್ದೀರಾ?
ಹೌದು ಸರ್.
ಓಕೆ, ಕಾಪಿ ಇದ್ದರೆ ನಮಗೆ ಕಳಿಸ್ಕೊಡಿ. ನೋಡಿದ್ರ ಏನು ಹೇಳ್ತಾರೆ? ಇವ್ರಿಗೆ ಎ ಡಬಲ್ ಇ ಆದೇಶ ಮಾಡಿದಾರಂತೆ. ನಮ್ಮ B W S S B ಸಂಬಂಧಪಟ್ಟ ಎ ಡಬಲ್ ಇನೇ ನಮಗೆ ಆದೇಶ ಕೊಟ್ಟಿದ್ದಾರೆ, ನೀವು ಮನೆಗಳಿಗೆ ಅಂದರೆ ವಸತಿಗಳಿಗೆ ಮೀಟರ್ ರೀಡಿಂಗ್ ಮಾಡಿ ಅಂತ ಹೇಳಿದಾರಂತೆ. ಯಾವ ಆರ್ಡರ್ ಸ್ವಾಮಿ ಅದು? ಯಾವ ಆದೇಶ ಸ್ವಾಮಿ? ಎ ಡಬಲ್ ಇಗೆ ಇದೆಯಾ ಅದು? ಇದು ಮೇಲಿನ ಅಧಿಕಾರಿಗಳು ಮಾಡಬೇಕು. ಟೆಲಿಫೋನ್ ಆಪರೇಟ್ರು ಟೆಲಿಫೋನ್ ಆಪರೇಟರ್ ಕೆಲಸ ಮಾಡಬೇಕು, ಮೀಟರ್ ರೀಡಿಂಗ್ ಕೆಲಸ ಮಾಡೋಂಗಿಲ್ಲ. ನೋಡಿ ಹೇಗಿದೆ ನಮ್ಮ ಗಾಂಧಿನಗರದಲ್ಲಿ ನಡೀತಾ ಇರೋ ಅವ್ಯವಹಾರಗಳು. ಡೀಲ್ಗೋಸ್ಕರನ ಇದು ಇರಬಹುದು, ಅನುಮಾನ ಬರ್ತಾ ಇದೆ. ಆದರೆ ಇನ್ನೊಂದು ವಿಷಯ, ಇಲ್ಲಿ ಪ್ರಸನ್ನ ಅನ್ನೋರು ಮೀಟರ್ ರೀಡರು ಸುಮಾರು ವರ್ಷಗಳಿಂದ ಇಲ್ಲೇ ಠಿಕಾಣಿ. ಯಾಕೆ ಯಾಕೆ ಗೊತ್ತಾ? ಇಲ್ಲಿ ವಾಣಿಜ್ಯ ಸಂಕೀರ್ಣಗಳು, ಈ ಇಲ್ಲಿಗಲ್ ಮಹಡಿಗಳಿಗೆ ಪರೋಟ ಚಾರ್ಜಸ್ಸು ಲಕ್ಷಾಂತರ ರೂಪಾಯಿ ನಷ್ಟ ಉಂಟು ಮಾಡಿದಾರಂತೆ ತಿಳಿದು ಬಂದಿದೆ. ಇದನ್ನು ಸಂಬಂಧಪಟ್ಟ ನೀರು ಮತ್ತು ಸರಬರಾಜು ಮಂಡಳಿಯ ಅಧ್ಯಕ್ಷರು ಇದನ್ನು ಗಮನ ಹರಿಸಬೇಕು ಮತ್ತು ಮೇಲಿನ ಅಧಿಕಾರಿಗಳು ಈ ಗಾಂಧಿನಗರದಲ್ಲಿರುವಂತಹ ಎಲ್ಲ ಕಟ್ಟಡಗಳಿಗೆ ಸ್ಥಳ ಪರಿಶೀಲನೆ ಮಾಡಿ ಯಾವ ಕಟ್ಟಡಕ್ಕೆ ಪರೋಟ ಚಾರ್ಜ್ ಪಾವತಿ ಆಗಿದೆಯಾ ಇಲ್ವಾ ಇದನ್ನು ಗಮನ ಹರಿಸಬೇಕು ಅಂತ ಈ Suddigara ಸತ್ಯದ ಕೂಗು ಮನವಿ ಮಾಡಿಕೊಳ್ಳುತ್ತದೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.